ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Trump ಸುಂಕವನ್ನು ರದ್ದುಗೊಳಿಸಿದ್ದಾರೆ US supreme. ಸುಂಕ ಸಮರ ಕಾನೂನು ಬಾಹಿರ ಅಂತೇಳಿ ಸುಪ್ರೀಂ ಹೇಳಿದೆ. ಸೊ ಟ್ರಂಪ್ಗೆ ಈಗ ಚಾಟಿ ಬೀಸಿರುವಂಥದ್ದು ಅಮೆರಿಕದ ಸುಪ್ರೀಂ ಕೋರ್ಟ್. ಸೊ 9 ಮಂದಿ ಜಡ್ಜ್ಗಳ ಪೈಕಿ 6 ಜಡ್ಜ್ಗಳಿಂದ ತೀರ್ಪು ಬಂದಿದೆ. ಟ್ರಂಪ್ ಸುಂಕ ಸಮರಕ್ಕೆ ಅಮೆರಿಕ ಸುಪ್ರೀಂ ಇದೆಯಲ್ಲ ಗರಂ ಆಗಿದೆ. ಟ್ರಂಪ್ ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿದ್ದಾರೆ ಅಂತೇಳಿ ಸುಪ್ರೀಂ ಹೇಳ್ತಾ ಇರುವಂಥದ್ದು. ಸುಂಕದ ಹೆಸರಲ್ಲಿ ಬೆದರಿಕೆ ಹಾಕೋದು ಸರಿಯಲ್ಲ ಅಂತೇಳಿ ಈಗ ಟ್ರಂಪ್ಗೆ ಶಾಕ್ ಕೊಡ್ತಾ ಇದೆ. ಹಲವು ದೇಶಗಳಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಟ್ರಂಪ್. ಸೊ ಈಗ ಅಮೆರಿಕ ಸುಪ್ರೀಂ ಹೇಳ್ತಾ ಇರುವಂಥದ್ದು ತೆಗೆದುಕೊಂಡಿರುವಂಥ ನಿರ್ಧಾರ ಸರಿಯಲ್ಲ ಅಂಥೇಳಿ. ಸೊ ಈ ಟ್ರಂಪ್ ಸುಂಕವನ್ನ US supreme ರದ್ದುಗೊಳಿಸಿದೆ. ಸುಂಕ ಸಮರ ಕಾನೂನು ಬಾಹಿರ ಇದೆ ಅಂತೇಳಿ ಸುಪ್ರೀಂ ಹೇಳ್ತಾ ಇರುವಂಥ ಅಮೆರಿಕದ ಸುಪ್ರೀಂ ಮನಸ್ಸಿಗೆ ಬಂದಂಗೆ ನಿಮ್ಮ ಮಾತು ಕೇಳಿಲ್ಲ ಅಂತಂದ್ರೆ ವಿಪರೀತವಾಗಿ ತಲೆಯಲ್ಲಿ ಜ್ಞಾನ ಇಲ್ಲ ಅನ್ನೋ ರೀತಿಯಲ್ಲಿ ಎಷ್ಟು ಬೇಕೋ ಅಷ್ಟೇ ಸುಂಕವನ್ನು ವಿಧಿಸುವಂಥ ಕೆಲಸವನ್ನ ದೊಡ್ಡಣ್ಣ ಮಾಡ್ತಿದ್ರು. ಅಂದರೆ ಟ್ರಂಪ್ ಅವರು ಮಾಡ್ತಾ ಇದ್ರು, ಭಾರತದ ಮೇಲೂ ಕೂಡ ಮಾಡಿದ್ರು. ಈಗ ಅದು ಸರಿ ಹೋಗ್ತಾ ಇದೆ. ಬಟ್ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇದೇ ರೀತಿಯ ಒಂದು ಪ್ರಹಾರ. ಸೊ ಈಗ ಈ ಸುಂಕ ಸಮರದ ವಿಚಾರವಾಗಿ ಸುಪ್ರೀಂ ತರಾಟೆಗೆ ತೆಗೆದುಕೊಂಡಿರುವಂಥದ್ದು ಅಮೆರಿಕದ ಅಧ್ಯಕ್ಷನಿಗೆ. ಸುಂಕ ಸಮರ ಕಾನೂನು ಬಾಹಿರ ಇದು ಅಂತೇಳಿ ಸುಪ್ರೀಂ ಹೇಳಿದೆ. ಸೊ ಟ್ರಂಪ್ಗೆ ಚಾಟಿ ಬೀಸಿದೆ ಅಮೆರಿಕದ ಸುಪ್ರೀಂ ಕೋರ್ಟ್. 9 ಮಂದಿ ಜಡ್ಜ್ಗಳ ಪೈಕಿ 6 ಜಡ್ಜ್ಗಳಿಂದ ತೀರ್ಪು ಬಂದಿದೆ. ಇನ್ಮೇಲೆ ಆದರೂ ಎಚ್ಚೆತ್ಕೊಳ್ಬೇಕಾಗತ್ತೆ. ಈ ರೀತಿ ಬ್ಲಾಕ್ ಮೇಲ್ ಮಾಡೋದು ಸರಿಯಲ್ಲ ಅಂತೇಳಿ ಬೇರೆ ಬೇರೆ ದೇಶಗಳಿಗೆ, ಚೀನಾ ಆಗಿರ್ಬೋದು, ರಷ್ಯಾ ಅಂತ ಬಂದಾಗ ಭಾರತ ವಿಪರೀತವಾಗಿ ನಾವು ಹೇಳ್ದಂಗೆ ಕೇಳಬೇಕು, ಇಲ್ಲ ಅಂತಂದರೆ ಸುಂಕ ವಿಧಿಸೋದು, ಇಲ್ಲಾಂದರೆ ಬೆದರಿಕೆ ಹಾಕೋದು, ಆಮೇಲೆ ಸ್ವಯಂ ಘೋಷಿತವಾಗಿ ನಾನು ಎಷ್ಟೋ ಯುದ್ಧಗಳನ್ನು ನಿಲ್ಲಿಸಿದ್ದೇನೆ ಅನ್ನುವಂಥ ಸ್ಟೇಟ್ಮೆಂಟ್ಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಮಾವೂರು, ಫೋನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ಸುಪ್ರೀಂ ಕೋರ್ಟ್ ಚಾಟ್ ಬೀಸಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಇದು ಆಗಬೇಕಾಗಿತ್ತು ಇಂಥ ನಾಯಕರಿಗೆ. ಬಟ್ ಮುಂದೆ ಏನು ಅಂದರೆ ಈಗ ವಿಪರೀತವಾಗಿ ಟ್ಯಾರಿಫ್ ಏನು ಘೋಷಣೆ ಮಾಡಿದಾರ, ಬಹುಶಃ ಕಡಿಮೆ ಆಗ್ಬೋದಾ ಹೇಗೆ?
ಹೌದು ಹೇಮಕುಮಾರ್, ಏನು ಅಧಿಕಾರಕ್ಕೆ ಬಂದಾಗಿನಿಂದನೂ ಹಲವು ರಾಷ್ಟ್ರಗಳ ವಿರುದ್ಧ ಬೇಕಾಬಿಟ್ಟಿ ಸುಂಕ ಸಮರ ಸಾರಿದ್ದಂತ ಡೊನಾಲ್ಡ್ ಟ್ರಂಪ್ಗೆ ಇದು ಭಾರಿ ಹಿನ್ನಡೆ ಕೊಟ್ಟಿದೆ. ಅಮೆರಿಕದ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇದೆ ಅಂದ್ರೆ, ರಾಷ್ಟ್ರೀಯ ತುರ್ತು ಕಾನೂನಿನಡಿಯಲ್ಲಿ ಟ್ರಂಪ್ ವಿಧಿಸಿದಂತ ಎಲ್ಲಾ ಸುಂಕಗಳು ಈಗಾಗಲೇ ಅವುಗಳನ್ನ ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಅಲ್ಲದೆ ಈ ಏನು ಬೇರೆ ರಾಷ್ಟ್ರಗಳ ಮೇಲೆ ವ್ಯಾಪಕವಾಗಿ ಸುಂಕಗಳನ್ನ ಕಾನೂನು ಬಾಹಿರವಾಗಿ ಹಾಕಿದ್ರಲ್ಲ, ಅದು ಎಲ್ಲವೂ ಕೂಡ ಕಾನೂನುಬದ್ಧವಾಗಿ ಸರಿಯಾಗಿಲ್ಲ ಅಂತ ಈಗಾಗಲೇ ಆದೇಶ ನೀಡಿದೆ. ಸೊ ಒಟ್ಟು 9 ನ್ಯಾಯಾಧೀಶರ ಪೀಠದಲ್ಲಿ 6+3 ಮತಗಳಿಂದ ತೀರ್ಪು ನೀಡಿದೆ. ಅಂದ್ರೆ 6 ನ್ಯಾಯಾಧೀಶರು ಟ್ರಂಪ್ ಸುಂಕದ ವಿರುದ್ಧವಿದ್ರೆ 3 ನ್ಯಾಯಾಧೀಶರು ಟ್ರಂಪ್ ಪರವಾಗಿ ತೀರ್ಪು ನೀಡಿದ್ದಾರೆ. ಹಾಗಾಗಿ ಈ ಸುಂಕದ ನೀತಿಗಳು ಈಗಾಗಲೇ ಎಲ್ಲವೂ ರದ್ದು ಮಾಡಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಟ್ರಂಪ್ ಅವರು ವ್ಯಾಪಕ ಶ್ರೇಣಿಯ ಸುಂಕಗಳನ್ನು ವಿಧಿಸಲು ತುರ್ತು ಆರ್ಥಿಕ ಅಧಿಕಾರ ಬಳಸಿಕೊಳ್ಳುವಲ್ಲಿ ಮಿತಿಯನ್ನು ಮೀರಿದ್ದಾರೆ ಅಂತಾನೂ ಕೂಡ ಕಾನೂನು ಅಡಿಯಲ್ಲಿ ಮೀರಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಲ್ಲದೆ ಆಮದು ಸುಂಕಗಳನ್ನು ಆಧರಿಸಿರುವ ಕಾನೂನಿನ ಪ್ರಕಾರ ಅಧ್ಯಕ್ಷರಿಗೆ ಯಾವುದೇ ಸುಂಕವನ್ನು ಹೇರುವ ಅಧಿಕಾರ ಕೂಡ ಇಲ್ಲ ಅಂತ ನ್ಯಾಯಪೀಠ ಹೇಳಿದೆ. ಅಲ್ಲದೆ ನ್ಯಾಯಮೂರ್ತಿ ಅಲ್ಲಿ ಸುಪ್ರೀಂ ಕೋರ್ಟ್ ಅಂದ್ರೆ ಅಮೆರಿಕದ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿ ಆದಂತ ಜಾನ್ ರಾಬರ್ಟ್ಸ್ ಕೂಡ ಈ ಅಭಿಪ್ರಾಯವನ್ನು ನೀಡಿದ್ದು, ಅಲ್ಲದೆ ನ್ಯಾಯಮೂರ್ತಿ ಕ್ಲಾರೆನ್ಸ್ ಥಾಮಸ್ ಮತ್ತು ಸ್ಯಾಮ್ಯುಯಲ್ ಅಲಿಟೋ, ಬ್ರೇಟ್ ಕವನಾಗ್ ಅವರು ಕೂಡ ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಏನ್ ಹೇಳಿದೆ ಅಂದ್ರೆ ಸುಪ್ರೀಂ ಕೋರ್ಟ್ ಯಾವುದೇ ಸುಂಕಗಳನ್ನು ಇಷ್ಟೊಂದು ವ್ಯಾಪ್ತಿಯ ಸುಂಕಗಳನ್ನು ಹೇರೋಕೆ ಕಾಯ್ದೆಗಳು ಕೂಡ ಇಲ್ಲ. ಹಾಗಾಗಿ ಟ್ರಂಪ್ ಅವರ ಒಂದು ಸುಂಕ ಹೇರಿಕೆಯು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಅಂತ ಅಮೆರಿಕದ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ.
ಚೇತನ್, ಅಂದ್ರೆ ಇಷ್ಟೇ ಪರ್ಸೆಂಟ್ ಇರಬೇಕು ಅನ್ನುವಂಥ ಆದೇಶವು ಬಂದಿದೆಯಾ ಹೇಗೆ? ಈಗ ಪರಿಷ್ಕರಣೆ ಆಗತ್ತಾ ಟ್ಯಾರಿಫ್ ವಿಚಾರವಾಗಿ?
ಹೌದು, ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇನ್ನೂ ಬಂದಿಲ್ಲ ಹೇಮಕುಮಾರ್. ಕೂಡಲೇ ಅದರ ಒಂದು ನಿರ್ದೇಶಗಳನ್ನ ಸುಪ್ರೀಂ ಕೋರ್ಟ್ ಅಮೆರಿಕದ ಆಡಳಿತಕ್ಕೆ ನೀಡುತ್ತೆ. ಅದರ ಅಮೆರಿಕದ ಆಡಳಿತಗಾರರು ಅಲ್ಲಿರುವಂತ ಅಧಿಕಾರಿಗಳು ಆ ರೀತಿ ಅಂದ್ರೆ ಮುಂದೆ ಯಾವ್ಯಾವ ದೇಶಗಳ ಮೇಲೆ ಎಷ್ಟು ಸುಂಕಗಳನ್ನ ಹೇರಬಹುದು ಅನ್ನೋ ಒಂದು ಲಿಸ್ಟ್ ಅನ್ನ ರೆಡಿ ಮಾಡುವಂತ ಅಧಿಕಾರ ಕೂಡ ಕೊಡಬಹುದು ಅನ್ನೋ ಮಾಹಿತಿ ಇದೆ Hemakumar.
Yes, okay, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.